ನಮಸ್ಕಾರ ಪ್ರೋಗ್ರಾಮರ್ ಆರ್ಡಿ ಪಿ ಆರ್ ಯೂಟ್ಯೂಬ್ ಚಾನಲ್ನ ಹನ್ನೊಂದು ಸಾವಿರ ಜನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಸೊ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ತುಂಬ ಹೃದಯ ಧನ್ಯವಾದಗಳು ಈ ವಿಡಿಯೋದಲ್ಲಿ ಈ ಸತ್ತು ವೆಬ್ಸೈಟಲ್ಲಿ ಎಸ್ ಡಿ ಎ ಲಾಗಿನ್ ಅಲ್ಲಿ ಯಾವ ಥರ ಗೌರ್ಮೆಂಟ್ ಪ್ರಾಪರ್ಟಿ ಕ್ರಿಯೇಟ್ ಮಾಡಬೇಕು ಗೌರ್ಮೆಂಟ್ ಪ್ರಾಪರ್ಟಿ ಅಂದರೆ ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ವರ್ಕ್ಸ್ ಪ್ರಾಪರ್ಟಿ ಮತ್ತು ಇತರೆ ಗೌರ್ಮೆಂಟ್ ಪ್ರಾಪರ್ಟಿ ಅಂದರೆ ಗೌರ್ಮೆಂಟ್ ಪ್ರಾಪರ್ಟಿ ಏನಾಗುತ್ತೆ ಅಂದರೆ ಬೇರೆ ಯಾರಿಗೂ ಟ್ರಾನ್ಸಾಕ್ಷನ್ ಮಾಡೋದಕ್ಕಾಗಲ್ಲ ಸೊ ಗೌರ್ಮೆಂಟ್ ಪ್ರಾಪರ್ಟಿ ಸ್ಕೂಲ್ಸ್ಗೆ ಇದಕ್ಕೆಲ್ಲ ನಾವು ಈ ಸತ್ತು ಕೊಡ್ಬೇಕಾದ್ರೆ ಯಾವ ತರ ಕೊಡಬೇಕು ಅನ್ನೋದನ್ನ ನಾನು ತೋರಿಸ್ತೇನೆ ಸೊ ಇದು ಟೆಸ್ಟ್ ಸೈಟ್ ಆಗಿರೋದ್ರಿಂದ ಟೆಸ್ಟ್ ಸೈಟ್ ಲಾಗಿನ್ ಆಗ್ತೀನಿ ಲಾಗಿನ್ ಎಸ್ ಲಾಗಿನ್ ಆಗಬೇಕು ಸೊ ನಾನು ಎಚ್ ಡಿ ಆಪ್ಷನ್ಸ್ ತೋರಿಸ್ತಿರೋದು ಪಿ ಒ ಸೆಕ್ರೆಟರಿ ಎಚ್ ಡಿ ಎ ಮೂರು ರೋಲು ಒಂದೇ ಲಾಗಿನ್ಗೆ ಅಸೈನ್ ಆಗಿರೋದ್ರಿಂದ ನಾನು ಪಿ ಒ ಯೂಸರ್ ನೇಮ್ ಕೊಟ್ಟು ಲಾಗಿನ್ ಆಗ್ತಾ ಇದೀನಿ ಸೊ ವಿವರಗಳ ಸೇರ್ಪಡೆಯಲ್ಲಿ ಹೊಸದಾಗಿ ಆಸ್ತಿಗಳ ವಿವರಗಳ ಸೇರ್ಪಡೆ ಸೊ ಪಂಚತಂತ್ರಲ್ಲಿದ್ದರೆ ಇದ್ರೆ ನೀವು ಪಂಚತಂತ್ರ ಪ್ರಾಪರ್ಟಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಬಹುದು ನೋಡ್ತಾ ಇದ್ದೀರಾ ಇಲ್ಲ ಪಂಚತಂತ್ರ ಪ್ರಾಪರ್ಟಿ ಇಲ್ಲ ಅನ್ನೋದಾದ್ರೆ ಹೊಸದಾಗಿ ಪ್ರಾಪರ್ಟಿ ನಾವು ಅಲ್ಲಿ ಸೆಲೆಕ್ಟ್ ಕ್ರಿಯೇಟ್ ಮಾಡಬಹುದು ಸೊ ವಿಲೇಜ್ ಯಾವ್ದು ಅದು ಸೆಲೆಕ್ಟ್ ಮಾಡ್ಕೊತೀನಿ ಸೊ ಸದರಿ ಸತ್ತಿನ ಸಂಖ್ಯೆ ಎಂಟ್ರಿ ಮಾಡ್ತೀನಿ ಕ್ಲಾಸಿಫಿಕೇಶನ್ ಆಸ್ತಿಯ ವರ್ಗೀಕರಣ ಏನಿದೆ ಇದು ಕ್ಲಾಸಿಫಿಕೇಶನ್ ಒನ್ಸ್ ಕ್ಲಾಸಿಫಿಕೇಶನ್ ಸೆಲೆಕ್ಟ್ ಮಾಡಿದ್ರೆ ಚೇಂಜ್ ಮಾಡೋಕೆ ಆಪ್ಷನ್ ಇಲ್ಲ ಸೊ ಅಲ್ಲಿ ಇಪ್ಪತ್ತೊಂದು ಕ್ಲಾಸಿಫಿಕೇಷನ್ ಇದೆ ಇದರಲ್ಲಿ ನಾನೀಗ ತಗೊತಾ ಇರೋದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸ್ಥಳೀಯ ಸಂಸ್ಥೆಗಳ ನಿವೇಶನ ಕಟ್ಟಡ ಸೊ ಇದು ಸೆಲೆಕ್ಟ್ ಮಾಡಿಕೊಂಡ್ರೆ ಗೌರ್ಮೆಂಟ್ ಪ್ರಾಪರ್ಟಿ ಅಂತ ಕೇಳುತ್ತೆ ಮೊದಲು ನಾವು ಕೊಟ್ಟಿದ್ವಿ ಇದ್ರೆ ಸ ಇದು ಸರ್ಕಾರಿ ಸುತ್ತೆ ಅಂತ ಬಟ್ ಫೋರ್ ಪಾಯಿಂಟ್ ಏಯ್ಟ್ ವರ್ಷನ್ ಆದಮೇಲೆ ಆಗಿ ಅದು ಎಸ್ ಅಂತ ಬಂದು ಕೆಳಗಡೆ ಏನಾಗ್ತದೆ ಇಲ್ಲಿ ನೀವು ನೋಡ್ಬೋದು ಗೌರ್ಮೆಂಟ್ ಪ್ರಾಪರ್ಟಿ ಟೈಪ್ ಗೌರ್ಮೆಂಟ್ ಆಫ್ ಇಂಡಿಯಾ ಪ್ರಾಪರ್ಟಿನ ಸ್ಟೇಟ್ ಗೌರ್ಮೆಂಟ್ ಗ್ರಾಮ ಪಂಚಾಯತ್ ಪ್ರಾಪರ್ಟಿನ ತಾಲ್ಲೂಕು ತಾಲೂಕ್ ಪಂಚಾಯಿತಿ ಪ್ರಾಪರ್ಟಿನ ಅಟಾನಮಸ್ ಬಾಡಿನ ಜಿಲ್ಲಾ ಪಂಚಾಯತಿನ ವಕ್ಫ್ ಬೋರ್ಡ ಇಲ್ಲ ಮುಜರಾಯಿ ಇಲಾಖೆ ಸೇರುತ್ತೆ ರಿಲೀಜಿಯಸ್ ಪ್ರಾಪರ್ಟಿನ ಯಾವ ಟೈಪ್ ಆಫ್ ಪ್ರಾಪರ್ಟಿ ಅನ್ನೋದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು ನಾನು ಸ್ಟೇಟ್ ಗೌರ್ಮೆಂಟ್ ಪ್ರಾಪರ್ಟಿ ಅಂತ ಸೆಲೆಕ್ಟ್ ಮಾಡ್ಕೊತೀನಿ ಸೊ ಇನ್ ಮಿಕ್ಕಿದೆಲ್ಲ ಮಾಮೂಲಿ ಮೊದಲು ಏನು ಎಂಟ್ರಿ ಮಾಡ್ತಾ ಇದ್ದರು ಅದೇ ಥರ ನಿವೇಶನ ವಿಸ್ತೀರ್ಣ ನಿವೇಶನ ಎಷ್ಟಿದೆ ಅಂತ ಅಡಿ ಹಾಕೊಂಡು ಮುಟೇಶನ್ ದಿನಾಂಕ ಇದೆಲ್ಲ ಆಲ್ರೆಡಿ ನೀವು ಮಾಮೂಲಿ ಬೇರೆ ರೆಗ್ಯುಲರ್ ಪ್ರಾಪರ್ಟಿ ಯಾವ ತರ ಎಂಟ್ರಿ ಮಾಡ್ತೀರೋ ಆ ತರ ಎಂಟ್ರಿ ಮಾಡಬೇಕಾಗತ್ತೆ ಮಿಕ್ಕಿ ಸ್ಟೆಪ್ಸ್ ಎಲ್ಲ ಮಾಮೂಲಿ ರೆಗ್ಯುಲರ್ ಆಗಿ ನೀವು ಏನು ಎಂಟ್ರಿ ಅದು ಬಟ್ ಕ್ಲಾಸಿಫಿಕೇಶನ್ ಏನು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ನಾನು ತೋರಿಸಬೇಕಾಗಿತ್ತು ಅದಕ್ಕೋಸ್ಕರ ಇಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸ್ಥಳೀಯ ಸಂಸ್ಥೆಯನ್ನು ತಗೊಂಡಾಗ ಇಲ್ಲಿ ಗೌರ್ಮೆಂಟ್ ಪ್ರಾಪರ್ಟಿ ಟೈಪ್ ಅಂತ ಕೇಳುತ್ತೆ ಅಲ್ಲಿ ನೀವು ಸೆಲೆಕ್ಟ್ ಮಾಡಿದ್ಮೇಲೆ ಮಿಕ್ಕಿದೆಲ್ಲ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ ಇಲ್ಲಿ ನಾವು ವಸತಿ ಇದ್ರೆ ವಸತಿ ಸೆಲೆಕ್ಟ್ ಮಾಡ್ಕೋ ಆದ್ರೂ ಆಸ್ತಿಯ ವಿಧ ನಾವು ಸೆಲೆಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಫಸ್ಟ್ ಆಸ್ತಿಯ ವಿಧ ಸೆಲೆಕ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ನೀವು ಪಿಕ್ಚರ್ ಬ್ರೌಸ್ ಮಾಡ್ಬೇಕಾಗತ್ತೆ ಫೋಟೋನ ಅಪ್ಲೋಡ್ ಮಾಡಬಹುದು ಸೊ ಇಲ್ಲಿಂದ ಪ್ರೊಸೀಜರ್ ಏನಿದೆ ಬೇರೆ ಎಲ್ಲ ಪ್ರಾಪರ್ಟಿಗೆ ಯಾವ ತರ ಇರುತ್ತೋ ಅದೇ ತರ ಪ್ರಾಪರ್ಟಿ ಇರುತ್ತೆ ಪ್ರೊಸೀಜರ್ ಇರುತ್ತೆ ಎಂಟ್ರಿ ಮಾಡ್ತೀರಾ ಮಾಲೀಕರ ಎಂಟ್ರಿ ಮಾಡ್ತಾರೆ ಅಳತೆ ಎಂಟ್ರಿ ಮಾಡ್ತಾರೆ ಅಕ್ಷಾಂಶ ರೇಖಾಂಶ ಎಂಟ್ರಿ ಮಾಡ್ತಾರೆ ಹಕ್ಕುಗಳು ಋಣಗಳು ಹೊಣೆಗಾರಿಕೆ ಇಲ್ಲಿದ್ರೆ ಹೊಣೆಗಾರಿಕೆ ಗುರುತಿಸಿದ ದಾಖಲೆಗಳಲ್ಲಿ ಎಂಟ್ರಿ ಮಾಡ್ತಾರೆ ನಾನು ಏನ್ ಎಂಟ್ರಿ ಮಾಡ್ಬೇಕಂತ ತೋರಿಸ್ತೀನಿ ನಿಮ್ಗೆ ಇದು ಟೆಸ್ಟ್ ಸೈಟ್ ಆಗಿರೋದ್ರಿಂದ ಎಲ್ಲ ಡಮ್ಮಿ ಡೀಟೇಲ್ಸ್ ಎಂಟ್ರಿ ಮಾಡ್ತಾ ಇದೀವಿ ಇವ್ರಿಗೆಲ್ಲ ಸೈಟ್ ಅಲ್ಲಿ ರೆಗ್ಯುಲರ್ ಆಗಿರೋ ಡೀಟೇಲ್ಸ್ ಎಂಟ್ರಿ ಮಾಡಬೇಕಾಗಿರುತ್ತೆ ಒರಿಜಿನಲ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಲ್ಲಿ ಡೀಟೇಲ್ಸ್ನ ಸೇವ್ ಆದ್ಮೇಲೆ ಓನರ್ ಡೀಟೇಲ್ಸ್ ಹೋಗ್ತೀವಿ ಓನರ್ ಐಡೆಂಟಿಫಿಕೇಶನ್ ಅಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಸೊ ಆಧಾರ್ ಕಾರ್ಡ್ ತೆಗೆದಿದ್ದಾರೆ ಓನರ್ ಯಾರು ಗೌರ್ಮೆಂಟ್ ಪ್ರಾಪರ್ಟಿಗೆ ಅವ್ರ ಡೀಟೇಲ್ಸ್ ಎಂಟ್ರಿ ಮಾಡ್ಬೇಕಾಗಿರುತ್ತೆ ಪ್ರೆಸಿಡೆಂಟ್ ಇದ್ರೆ ಪ್ರೆಸಿಡೆಂಟ್ ಯಾರಿದ್ರೆ ಅವ್ರ ಡೀಟೇಲ್ಸ್ ಎಂಟರ್ ಮಾಡಬೇಕು ಪ್ರೆಸಿಡೆಂಟ್ ಇದ್ರೆ ಪ್ರೆಸಿಡೆಂಟು ಐಡೆಂಟಿಫಿಕೇಶನ್ ಏನು ಬೇಕಾಗಿರುವುದಿಲ್ಲ ಸೊ ನೋ ಐಡೆಂಟಿಫಿಕೇಶನ್ ಇಸ್ ರಿಕ್ವೈರ್ಡ್ ನೀವು ಇಲ್ಲಿ ಚೆಕ್ ಮಾಡಬಹುದು ஓனர் யாரும் அந்த மாற்ற எண்ட்ரீ ஐடென்டிஃபிகேஷன் டீட்டேல்ஸ் கேடல் அழத்தை ஏனா எண்ட்ரீஸ் லாட்டிடூட் லாங்கிட்டூட் அது எண்ட்ரஹிரை ஆஸ்தி மேலே ஒணை ಸೊ ಅದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿದೆ ನಾನು ಅದನ್ನ ಮತ್ತೆ ಮತ್ತೆ ಹೇಳಕ್ಕೆ ಹೋಗೋಲ್ಲ ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಂದರೆ ಪಹಣಿ ಪತ್ರ ಪರಿತ್ಯಾಜ್ಯನ ಪತ್ರ ಇತರ ದಾಖಲೆಗಳು ಸೊ ಈ ಮೂರು ಕಂಪಲ್ಸರಿ ಸಿ ಅಂತಂದರೆ ಕಂಪಲ್ಸರಿ ಓ ಅಂದರೆ ಆಪ್ಷನಲ್ ಇರುತ್ತೆ ಸೊ ಈ ಮೂರು ಡಾಕ್ಯುಮೆಂಟ್ಸು ಕಂಪಲ್ಸರಿ ಈ ಕ್ಲಾಸಿಫಿಕೇಶನ್ ನೀವು ತಗೊಂಡ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಥವಾ ಸ್ಥಳೀಯ ಸಂಸ್ಥೆಗಳ ನಿವೇಶನ ಅಥವಾ ಕಟ್ಟಡ ಅಂತ ಕ್ಲಾಸಿಫಿಕೇಶನ್ ಮೇಲೆ ನಿಮ್ಗೆ ತೋರಿಸಿದ ಆಲ್ರೆಡಿ ಆಸ್ತಿಯ ವರ್ಗೀಕರಣ ತಗೊಂಡ್ರೆ ಕಂಪಲ್ಸರಿಯಾಗಿ ನೀವು ಈ ಮೂರು ಡಾಕ್ಯುಮೆಂಟ್ಸ್ ನ ಇಟ್ಕೊಂಡಿರ್ಲೇಬೇಕು ಸೊ ಈ ಮೂರು ಡಾಕ್ಯುಮೆಂಟ್ಸ್ ಎಂಟ್ರಿ ಮಾಡಿದ್ರೇನೆ ಮುಂದೆ ಹೋಗೋಕೆ ಬಿಡುತ್ತೆ ಸೊ ನಾನು ನಾನು ಇದ್ರ ಟೆಸ್ಟ್ ಸೈಡ್ ಆಗಿರೋದ್ರಿಂದ ಏನೋ ಡಾಕ್ಯುಮೆಂಟ್ಸ್ ಎಂಟ್ರಿ ಮಾಡ್ತೀನಿ ಸೊ ಈ ವೆಬ್ಸೈಟ್ ಈ ಸೊತ್ತು ವೆಬ್ಸೈಟ್ನ ಅಟ್ ಎ ಟೈಮ್ ಆರು ಸಾವಿರ ಪಂಚಾಯತಿಗಳಲ್ಲಿ ಯೂಸ್ ಮಾಡ್ತಾ ಇರ್ತಾರೆ ಸೊ ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಐದುವರೆಗೂ ಸೊ ಸರ್ವರ್ ಆಟೋಮೆಟಿಕ್ಕಾಗಿ ಸ್ಲೋ ಆಗೇ ಆಗುತ್ತೆ ಯಾಕಂದ್ರೆ ಯೂಸರ್ಸ್ ಅಥವಾ ಹಿಟರ್ಸ್ ಜಾಸ್ತಿ ಆದಾಗಿಂದ ನಮ್ಮ ಗ್ರಾಮ ಪಂಚಾಯತಿ ಅವ್ರು ಬಿಟ್ಟು ದಿಶಾಂಕ್ ಅಪ್ಲಿಕೇಶನ್ನು ಇಂಟಿಗ್ರೇಟ್ ಆಗಿರುತ್ತೆ ಇದ್ರ ಜೊತೆಗೆ ಸಬ್ ರಿಜಿಸ್ಟರ್ ಆಫೀಸ್ನ ಎಸ್ ಆರ್ ಒ ಆಫೀಸು ಇಂಟಿಗ್ರೇಟ್ ಆಗಿರುತ್ತೆ ಬ್ಯಾಂಕಿಂಗ್ ಅಪ್ಲಿಕೇಶನ್ ಇಂಟಿಗ್ರೇಟ್ ಆಗಿರುತ್ತೆ ನಾಡ ಕಚೇರಿ ಇಂಟಿಗ್ರೇಟ್ ಆಗಿರುತ್ತೆ ಭೂಮಿ ಆಗಿದೆ ಸೆಸ್ಕಾಂ ಬೆಸ್ಕಾಂ ಆಗಿದೆ ಸೊ ಇಷ್ಟೆಲ್ಲ ಇಂಟಿಗ್ರೇಷನ್ ಇರೋದ್ರಿಂದ ಆಟೋಮೆಟಿಕ್ ಆಗಿ ಅದು ಸ್ಲೋ ಇದ್ದೇ ಇರುತ್ತೆ ಈಗ ಮೂರು ಡಾಕ್ಯುಮೆಂಟ್ಸ್ ನ ಅಪ್ಲೋಡ್ ಮಾಡಿದೀವಿ ಕಂಪಲ್ಸರಿ ಡಾಕ್ಯುಮೆಂಟ್ಸ್ ಇವು ಸೊ ಸರ್ವೆ ನಂಬರ್ ನಮಗೆ ಗೊತ್ತಿದ್ರೆ ನಾವು ಎಂಟ್ರಿ ಮಾಡ್ತೀವಿ ಇಲ್ಲಿ ನಾವು ಆರ್ ಟಿ ಸಿ ಅಥವಾ ನಾವು ಸರ್ವೆ ನಂಬರ್ ಹಾಕಿ ಸರ್ಚ್ ಮಾಡಿದಾಗ ಇಲ್ಲಿ ನೀವು ನೋಡಬಹುದು ಸರ್ವೆ ನಂಬರ್ ಅಲ್ಲಿ ಯಾವುದು ಇಲ್ಲ ಸೊ ನಮಗೆ ಅಲೋ ಮಾಡುತ್ತೆ ಬಿಡೋಕ್ಕೆ ಸ್ವಲ್ಪ ಸರ್ ನಾನು ಹೇಳಿದ್ನೆಲ್ಲ ಸರ್ವರ್ ಸ್ಲೋ ಇರೋದ್ರಿಂದ ವೆಯ್ಟ್ ಮಾಡಿ ಪೇಶನ್ಸ್ ಆಗಿ ನಾವು ಓಲ್ಡ್ ಮಾಡಬೇಕು ಮತ್ತು ಎಂಟ್ರಿ ಮಾಡಬೇಕಾಗಿರುತ್ತೆ ಸೊ ಇದು ಡಿಸೈಡ್ ಆಗಿರೋದ್ರಿಂದ ನಾನು ಏನೋ ಒಂದು ಸರ್ವೆ ನಂಬರ್ ಎಂಟ್ರಿ ಮಾಡಿದ್ದೀನಿ ಉಳಿಸು ಅಂತಂದರೆ ಉಳಿಸು ಆಗುತ್ತೆ ಪ್ರಾಪರ್ಟಿ ಅಡಿ ಸೊ ಈ ಪ್ರಾಪರ್ಟಿ ಐಡಿ ಕ್ರಿಯೇಟ್ ಆಗೋಗಿದೆ ಅಂತ ಲೆಕ್ಕ ಸೊ ಇದು ಅಕ್ನಾಲೇಜ್ಮೆಂಟ್ ಬೇಕಾದ್ರೆ ಪ್ರಿಂಟ್ ಮಾಡಿ ನೀವು ಕೊಡ್ಬೋದು ನಾವು ಮೋಜಿನ ಕಳಿಸಿದಾಗ ತಹಸೀಲ್ದಾರ್ ಅಕ್ನಾಲೇಜ್ಮೆಂಟ್ ಎಲ್ಲ ಬರ್ತಾ ಇರುತ್ತೆ ನೀವು ನೋಡಿದ್ದೀರ ಆಲ್ರೆಡಿ ಬೇರೆ ಪ್ರಾಪರ್ಟೀಸ್ಗೆಲ್ಲ ಯೂಸ್ ಮಾಡಿದ್ದೀರಾ ನೆಕ್ಸ್ಟ್ ಆಸ್ತಿಗಳ ಅನುಮೋದನೆ ಬರುತ್ತೆ ಕಾರ್ಯದರ್ಶಿ ಅನುಮೋದನೆಗೆ ಸಲ್ಲಿಸು ಸೊ ನೆಕ್ಸ್ಟ್ ಮುಂದೆ ಹೋಗುತ್ತೆ ಇಲ್ಲಿಂದ ನಿಮ್ಗೆ ಆಲ್ರೆಡಿ ಸೇಮ್ ವರ್ಕ್ ಫ್ಲೋ ಎಸ್ ಡಿ ಎಂದ ಜಿ ಪಿ ಸೆಕ್ರೆಟರಿ ಜಿ ಪಿ ಸೆಕ್ರೆಟರಿಯಿಂದ ಪಿ ಡಿಒ ಸೊ ನಾನು ಮೂರು ಲಾಗಿನ್ ಒಂದೇ ಆಗಿರೋದ್ರಿಂದ ನಿಮಗೆ ತೋರಿಸೋದಕ್ಕೆ ಈಸಿ ಆಗ್ತದೆ ಕಾರ್ಯದರ್ಶಿ ಅನುಮೋದನೆಗೆ ಸಲ್ಲಿಸು ಅಂತ ಕೊಟ್ಟಿದ್ರೆ ನೆಕ್ಸ್ಟ್ ಪಿ ಡಿಒ ಅನುಮೋದನೆ ಸಲ್ಲಿಸು ಬರುತ್ತೆ ನೆಕ್ಸ್ಟ್ ಅಲ್ಲಿಂದ ಪಿ ಡಿಒ ಅನುಮೋದನೆ ಬರುತ್ತೆ ಸೊ ಇಲ್ಲಿ ಅನುಮೋದನೆ ಇದೆ ನೀವು ನೋಡಬಹುದು ಸೊ ಇದು ಬಂದು ಪಿ ಸೊ ಇಲ್ಲಿ ನೀವು ಬರುತ್ತೆ ಬೆಂಗಳೂರು ಡಿವಿಷನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಆಟೋಮೆಟಿಕ್ ಆಗಿ ಓ ಹೋಗುತ್ತೆ ಅಪ್ಲಿಕೇಶನ್ಸ್ ಎಲ್ಲ ಬೇರೆ ಡಿವಿಷನ್ಸ್ ಅಲ್ಲಿ ಹೋಗ್ಬೇಕಾ ಬೇಡ ಅಂತ ಡಿ ಎಸ್ ಆಗಿ ಡಿಸೈಡ್ ಮಾಡ್ಬೋದು ಅದು ಬಿಟ್ಟರೆ ಅವರು ಡೈರೆಕ್ಟ್ ಆಗಿ ಇಲ್ಲೇ ಅಪ್ರೂವ್ ಮಾಡ್ಬೋದಾಗಿರುತ್ತೆ ಡಾಂಗಾಲ್ ಹಾಕ್ತಾರೆ ಬಯೋಮೆಟ್ರಿಕ್ ಕೊಡ್ತಾರೆ ಅಪ್ರೂವ್ ಮಾಡ್ತಾರೆ ಸೊ ರಿಟರ್ನ್ ಬೇಕಾದ್ರೂ ಮಾಡ್ಬೋದು ರಿಜೆಕ್ಟ್ ಬೇಕಾದ್ರೂ ಮಾಡ್ಬೋದು ಇದು ಇಲ್ಲೇ ಇದೆ ಆಪ್ಷನ್ ಬೆಂಗಳೂರು ಡಿವಿಷನ್ ಅವರು ಏನಾಗ್ತಾರೆ ಅಂದ್ರೆ ಇಒಗೆ ಫಾರ್ವರ್ಡ್ ಮಾಡ್ತಾರೆ ಫಾರ್ವರ್ಡ್ ಟು ಇಒ ಅಂತ ಬರುತ್ತೆ ಅವರಿಗೆ ಸೊ ಅವ್ರು ಫಾರ್ವರ್ಡ್ ಮಾಡ್ತಾರೆ ಇಒ ವೆರಿಫೈ ಮಾಡಿ ಅಪ್ರೂವ್ ಮಾಡ್ತಾರೆ ಹೊಸ ಪ್ರಾಪರ್ಟಿ ಕ್ರಿಯೇಟ್ ಆಗಿರೋದೆಲ್ಲ ಕಂಪಲ್ಸರಿ ಇಒ ಮಾಡಿ ಅಪ್ರೂವ್ ಮಾಡ್ತಾರೆ ಬೇರೆ ಡಿವಿಷನ್ ಅವರೆಲ್ಲ ಬೇಕಾಗಿರೋ ಆಪ್ಷನ್ ತಗೊಂಬೋದು ಬೇಡ ಅಂದರೆ ಅವರೇ ಅಪ್ರೂವ್ ಮಾಡ್ಬೋದು ಸೊ ಆ ಥರ ಆಪ್ಷನ್ಸ್ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ ನೀವು ಇದು ನೋಡಬಹುದು ಇದು ಗೌರ್ಮೆಂಟ್ ಪ್ರಾಪರ್ಟಿ ಇದೆಲ್ಲಿ ಎಲ್ಲಿ ಓಪನ್ ಆಗಲ್ಲ ಸೊ ಟೆಸ್ಐಟ್ ಆಗಿರೋದ್ರಿಂದ ನಾನು ಬಯೋ ಡಿ ಎಸ್ ಸಿ ಅಥವಾ ಬಯೋಮೆಟ್ರಿಕ್ ಏನೂ ತೋರ್ಸೋಕಾಗೋದಿಲ್ಲ ಈ ಕ್ಲಾಸಿಫಿಕೇಶನ್ಗೆ ಈ ಮೂರು ಡಾಕ್ಯುಮೆಂಟ್ಸ್ನ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ ಸೊ ಇನ್ನು ಮುಂದೆ ಬರೋ ಅಲ್ಲಿ ಆದಷ್ಟು ಈ ಸತ್ತು ಕವರ್ ಮಾಡ್ತೀವಿ ಮತ್ತು ವೀಡಿಯೋಸ್ ಮಾಡದೆ ಮಾಡೋಕ್ಕಾಗದೇ ಇರೋದ್ರಿಂದ ಈ ಒಂದು ಟೂ ಮಂತ್ಸಿಂದ ಮಾಡೋಕ್ಕಾಗಲಿಲ್ಲ ಸೊ ಇನ್ನು ಮುಂದೆ ಆದಷ್ಟು ವೀಡಿಯೋಸ್ ವೀಕ್ಲಿ ಒನ್ಸ್ ಆದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಲೈಕ್ ಮಾಡಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಸಣ್ಣ ಕಮೆಂಟ್ ಬಿಡಿ ಥ್ಯಾಂಕ್ ಯು